ಮೇರು ಪರ್ವತ ಕದಲಿ ಇಳಿದು ಬರುವಂತೆ ಮೇಲು ಮದ ಕೀಳು ಮದ ಸುರಿಯ ಕುಂಭದಲ್ಲಿ ಕಾಡಾನೆ ಕರಿಯಾನೆ ಮರಿಯಾನೆ ಸಹಿತ ಕೂಡಿಕೊಂಡೆಲ್ಲ ಒಂದಾಗಿ ಸಂಭ್ರಮಿಸಿ ಕಾಡಾನೆಯೊಳಗ ಹಲವು ಮಕ್ಕಳನೆ ಪಡೆದು ಕಾನನದೊಳಗೆ ಸಂಚರಿಸುತ್ತಿದ್ದ ತಾನು ನಾರಾಯಣ ಕೃಷ್ಣ. ಘಟ್ಟ ಬೆಟ್ಟಗಳ ಹತ್ತುತ್ತಲಿ ಇಳಿಯುತ್ತಲಿ ಹಿಟ್ಟು ಹಿಟ್ಟಾಗಿ ಕಲ್ಮರವ ತುಳಿಯುತ್ತಲಿ ದಟ್ಟಡವಿಯೊಳಗೆ ಸಂಚರವ ಮಾಡುತ್ತಲಿ ಬತ್ತಿದವು ಕೆರೆ ತೊರೆಯು ಬೇಸಿಗೆಯು ಬರಲು ನಾರಾಯಣ ಕೃಷ್ಣ. ಕಂಡ ಕಂಡಲ್ಲಿ ಏರುತ್ತಲಿ ಇಳಿಯುತ್ತಲಿ ತುಂಡು ತುಂಡಾಗಿ ಗಿಡ ಮರವ ಮುರಿಯುತ್ತಲಿ ತಂಡ ತಂಡದಲ್ಲಿದ್ದ ತನ್ನ ಸತಿಸುತರು ಬೆಂಡಾಗಿ ಹಸಿವು ತ್ರಿಷೆಯಿಂದ ಬಳಲಿದರು ನಾರಾಯಣ ಕೃಷ್ಣ. ಬಾಳೆ ಕಿತ್ತಳೆ ನಿಂಬೆ ಚೂತ ಮಾದಲವು ದಾಳಿಂಬ ದ್ರಾಕ್ಷಿ ಖರ್ಜೂರ ಪೇರಳೆಯು ಮೇಲಾದ ಫಲಪುಷ್ಪದಿಂದ ಶೋಭಿಸಲು ತಾವರೆ ಕೊಳವೊಂದ ಕಂಡ ಗಜರಾಜ ನಾರಾಯಣ ಕೃಷ್ಣ. ನವರತ್ನ ಮುತ್ತು ಮಾಣಿಕ್ಯ ಸೋಪಾನ ಕೊಳದ ಸುತ್ತಲೂ ಮುತ್ತಿ ಚಕ್ರವಾಕಗಳು ನಲಿಯುತ್ತಿವೆ ಹಲವು ಹಕ್ಕಿಗಳು ಹಂಸಗಳು ಪರಿಮಳಿಸುವ ಕೊಳವೆ ಹೊಕ್ಕ ಗಜರಾಜ ನಾರಾಯಣ ಕೃಷ್ಣ. ಹೊಡೆಯುತ್ತಲಿ ಬಡಿಯುತ್ತಲಿ ಕುಡಿಯುತ್ತಲಿ ನೀರ ಮಡುವಿನಲಿ ಚೆಲ್ಲುತ್ತಲಿ ನಲಿದು ಒಂದಾಗಿ ಕಾಡಾನೆ ಕರಿಯಾನೆ ಮರಿಯಾನೆ ಸಹಿತ ಕೂಡಿಕೊಂಡಿರಲಿಂತು ಸಂಭ್ರಮದಿ ಜಲದಿ ನಾರಾಯಣ ಕೃಷ್ಣ. ಮುನಿಯ ಶಾಪದಲೊಂದು ಮಕರಿ ಮಡುವಿನೊಳು ಹಲವು ಕಾಲದಿ ತಪಿಸಿ ಜೀವಿಸುತ್ತಿರಲು ಮದಗಜವು ಪೊಕ್ಕು ಮಡುವನೆ ಕಲಕುತಿರಲು ತಡೆಯದ ಮಕರಿ ಹಿಡಿಯಿತು ಕರಿಯ ಕಾಲು ನಾರಾಯಣ ಕೃಷ್ಣ.
ಅತ್ತಿತ್ತ ನೋಡಿದನು, ಸುತ್ತ ನೋಡಿದನು, ಎತ್ತ ನೋಡಿದರು ಬಿಡದ ಮಕರಿ ಕಾಲು. ಎಳೆದೊಮ್ಮೆ ನೋಡಿದನು, ಸೆಳೆದೊಮ್ಮೆ ನೋಡಿದನು, ಹೇಗೆ ನೋಡಿದರು ಬಿಡದು ಆ ಮಕರಿ ಕಾಲು. ನಾರಾಯಣ ಕೃಷ್ಣ. ತನ್ನ ಸತಿಸುತರೆಲ್ಲ ಸೆಳೆದರೊಂದಾಗಿ ತಮ್ಮ ಕೈಲಾಗದೆಂದೆನುತ ತಿರುಗಿದರು. ಎನ್ನ ಪುಣ್ಯದ ಫಲವು ಹೋಗಿ ನೀವೆಂದ ದುಮ್ಮಾನದಿಂದ ದೂರದಲ್ಲಿದ್ದರವರು. ನಾರಾಯಣ ಕೃಷ್ಣ. ಕಚ್ಚುತಲಿ ಸೆಳೆಯುತ್ತಲಿ ಆ ಮಕರಿ ಕಾಲು ರಕ್ತಮಯವಾಗಿ ತುಂಬಿತು ಕೊಳದ ನೀರು. ಅಕ್ಕಾಟ ಎನಗಿನ್ನು ಗತಿಯಾರು ಎನ್ನುತ್ತ ದಿಕ್ಕುಗೆಟ್ಟಂತೆ ಮೊರೆಯಿಟ್ಟ ಗಜರಾಜ ನಾರಾಯಣ ಕೃಷ್ಣ.